ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಿದ್ದೀರಾ ಎಲ್ಲರಿಗೂ ಇವತ್ತಿನ ದಿನ ತುಂಬ ಚೆನ್ನಾಗಿರಲಿ ಅಂತ ನಾನು ಎಲ್ಲರನ್ನ ದೇವ್ರ ಹತ್ರ ಕೇಳ್ಕೊತೀನಿ. ಏನಪ್ಪ ಅಂತ ಇವತ್ತಿನ ವಿಷಯ ಅಂತ ಕೇಳಿದ್ರೆ, ಇವತ್ತಿನ ವಿಷಯ ಬಂದು ನಮ್ಮನೇಲಿ ಎಷ್ಟೇ ಸಂಪಾದನೆ ಮಾಡಿದ್ರೂ ದುಡ್ಡೇ ಉಳಿಯಲ್ಲ, ಮತ್ತು ಏನೇ ನಾವು ಸೇವಿಂಗ್ ಮಾಡ್ಕೊಂಡೋದ್ರೂ ಅದು ಬೇಗ ಖರ್ಚಾಗೋಗುತ್ತೆ. ಯಾವ ಥರ savings ಕೂಡ ನನ್ನ ಹತ್ರ ಆಗ್ತಾಯಿಲ್ಲ. ಅದಕ್ಕೆ ಏನು ಮಾಡಬೇಕು ಅಂತ ನೀವು ಅಂದ್ಕೊಂಡಿದ್ರೆ ನಾನು ಹೇಳಿದ ರೀತಿ ಮಾಡಿ, ನಿಮಗೆ ಖಂಡಿತವಾಗ್ಲೂ ಮನಿ ಸೇವಿಂಗ್ ಅನ್ನೋದು ಖಂಡಿತವಾಗ್ಲೂ ಆಗುತ್ತೆ. ಪಾಸಿಟಿವ್ ಆಗಿ ಮನೇಲಿದ್ದರೆ ಖಂಡಿತವಾಗ್ಲೂ savings ಆಗುತ್ತೆ ಅನ್ನೋದು ನನ್ನ ನಂಬಿಕೆ. ಆದರೆ ನಾನು ಇದನ್ನು ಟ್ರೈ ಮಾಡಿದ್ದೀನಿ. ಟ್ರೈ ಮಾಡಿದ ಮೇಲೆ ರಿಸಲ್ಟ್ ಅಂತೂ ತುಂಬಾ ಚೆನ್ನಾಗಿ ಬಂದಿದೆ. ನನಗೆ ತುಂಬಾ ಇಷ್ಟ ಆಯಿತು. ಇದು ಯಾಕಪ್ಪ ನಿಮ್ಮ ಜೊತೆನೂ ಕೂಡ ನಾನು ಶೇರ್ ಮಾಡ್ಕೋಬಾರ್ದು ಅಂತ ನಾನು ಇದನ್ನು ಶೇರ್ ಮಾಡ್ಕೋತಾ ಇದ್ದೀನಿ. ತುಂಬ ಚೆನ್ನಾಗಿದೆ, ರಿಸಲ್ಟ್ ಅಂತೂ ತುಂಬ ಚೆನ್ನಾಗಿ ಬರುತ್ತೆ. ನೀವು ಕೂಡ ಟ್ರೈ ಮಾಡಿ, ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ಆದರೆ ಒಂದಿನ ಎರಡು ದಿನ ಮಾತು ಮಾಡಿಬಿಟ್ಟು ಮತ್ತೆ ನನಗೆ ಸಾರಿ ಆಗ್ತಾಯಿಲ್ಲ, ನನ್ನ ಕೈಲಿ ಆಗಲ್ಲ ಅಂತ ಅಂದರೆ ಅದು ಆಗೋದೇ ಇಲ್ಲ. ಹೆಣ್ಮಕ್ಳು ಮನಸ್ಸು ಮಾಡಿದರೆ ಏನು ಬೇಕಾದರೂ ಆಗುತ್ತೆ. ಅದರಲ್ಲಿ ಇದು ಒಂದು ಕೂಡ ಖಂಡಿತವಾಗ್ಲೂ ನಿಮ್ಮ ಕೈಲಿ ಆಗೇ ಆಗುತ್ತೆ. ಟ್ರೈ ಮಾಡಿ, ಒಂದೆರಡು ದಿನ ಕಷ್ಟ ಆಗುತ್ತೆ, ಅದಾದಮೇಲೆ ಅದೇನೇ ಅಭ್ಯಾಸ ಅನ್ನೋದು ಆಗೋಗುತ್ತೆ. ಏನಪ್ಪ ಅಂತ ಹೇಳಿದ್ರೆ, ಮನಿ ಸೇವಿಂಗ್ಸ್ ನಮ್ಮ ಮನೇಲಿ ಯಾವಾಗಲೂ ನೆಗೆಟಿವ್ ಎನರ್ಜಿ ಇರದೇನೆ ಪಾಸಿಟಿವ್ ಆಗಿ ಇರಬೇಕು ಅಂತ ಹೇಳಿದ್ರೆ ನಮ್ಮನೆ ಯಾವಾಗಲೂ ಕ್ಲೀನಾಗಿರಬೇಕು. ಮನೆ ಎಲ್ಲ ಮನೆ ಕೂಡ ಪ್ರತಿಯೊಂದು ರೂಮ್ ಆಗಲಿ, ಅಡುಗೆ ಮನೆ ಆಗಲಿ, ಮನೆ ಹಾಲಾಗಲಿ, ಏನೇ ಆಗಲಿ ಕ್ಲೀನಾಗಿ ಇಟ್ಕೋಬೇಕು. ಆವಾಗಲೇ ಪಾಸಿಟಿವ್ ಆಗಿ ಇರೋದು. ಮನೆ ಒಳಗಡೆ ಗಬ್ಬಾಗಿ ಇಟ್ಕೊಂಡ್ರೆ ಯಾವಾಗಲೂ ಕೂಡ ನೆಗೆಟಿವ್ ಆಗೇ ಇರುತ್ತೆ ನಮ್ಮ ಮನೇಲಿ. ಪಾಸಿಟಿವ್ ಆಗಿ ಇರಬೇಕು ಅಂತ ಹೇಳಿದ್ರೆ ಯಾವಾಗಲೂ ಮನೆ ಕ್ಲೀನಾಗಿ ಇಟ್ಕೊಂಡು ನಾವು ಸಾಂಬ್ರಾಣಿ ಎಲ್ಲ ಹಾಕಿ ನಾವು ಮನೇನ ಯಾವಾಗಲೂ ಒಳಗಡೆ ಬಂದ ತಕ್ಷಣ ಏನೋ ಒಂದು ಎನರ್ಜಿ ಖುಷಿಯಾಗುತ್ತೆ. ಮನೆಯಲ್ಲಿ ಏನೋ ನೋಡೋಕ್ಕೆ ಸಮಾಧಾನದಿಂದ ಕೂತ್ಕೊಂಡು ಏನು ನೆಗೆಟಿವ್ ಏನು ಅನ್ನಿಸ್ತೇನೆ ಪಾಸಿಟಿವ್ ಆಗಿ ಯೋಚನೆ ಮಾಡೋಂಗೆ ಆಗಬೇಕು. ಆ ಥರ ಮಾಡಬೇಕು ಅಂದರೆ ನಾವು ಫಸ್ಟು ನಾವು ಕಲಿಬೇಕಾಗಿರೋದು ಒಂದೇ ಒಂದು ದಿನ ಬೆಳಗ್ಗೆ ಬೇಗ ಎದ್ದೇಳಬೇಕು. ಬೇಗ ಎದ್ದೋಳು ಎದ್ದೇಳೋದ್ರಿಂದ ಎಷ್ಟೆಲ್ಲ ಪ್ರಯೋಜನ ಆಗುತ್ತೆ ಗೊತ್ತಾ? ತುಂಬಾ ಪ್ರಯೋಜನ ಆಗುತ್ತೆ. ಬೇಗ ನಮಗೆ ಮೈಂಡ್ ಫ್ರೀ ಆಗುತ್ತೆ. ಮತ್ತು ನಾವು ಬೇಗ ಎದ್ದೇಳೋದ್ರಿಂದ ಅದು ನಮ್ಮ ಮನೆಗೆ ಏನು ಫಾಸ್ ನೆಗೆಟಿವ್ ಎನರ್ಜಿ ಎಲ್ಲ ಹೋಗಿ ಪಾಸಿಟಿವ್ ತುಂಬಿರುತ್ತೆ. ಆ ದಿನ ನಮಗೆ ತುಂಬಾ ಖುಷಿಯಾಗಿರ್ತೀವಿ. ಪ್ರತಿಯೊಂದು ಕೆಲಸನೂ ಕೂಡ ಬೇಗ ಬೇಗ ಆಗುತ್ತೆ.
ಏನೋ ಒಂಥರ ಖುಷಿನೇ, ಆವತ್ತಿನ ದಿನ ಖುಷಿನೇ ಬೇರೆ ಇರುತ್ತೆ. ನೀವು ಬೇಗ ಎದ್ದೇಳಿ, ಅದಾದಮೇಲೆ ಎಲ್ಲ ಕೆಲಸ ಮುಗಿಸಿ ಒನ್ ಅವರ್ ಮಲಗಬೇಕು ಅಂತ ಅನಿಸಿದರೆ ಆವಾಗ ಮಲಗಿ. ಆದರೆ ಬೇಗ ಎದ್ದೇಳೋದನ್ನ ರೂಢಿಸ್ಕೊಳ್ಳಿ, ಆವಾಗ ನಿಮಗೆ ಪ್ರತಿಯೊಂದು ದಿನವೂ ತುಂಬ ಚೆನ್ನಾಗಿರುತ್ತೆ. ಏನಪ್ಪ ಅಂತ ಹೇಳಿದ್ರೆ ಬೇಗ ಎದ್ದೇಳಿ. ಎಷ್ಟೊತ್ತಿಗೆ ಅಂದರೆ ಒಂದು ನಾಲ್ಕೂವರೆ, ಓಕೆನಾ? ನಾಲ್ಕೂವರೆ ಐದು ಗಂಟೆಗೆ ಎದ್ದೇಳಬೇಕು. ಎಲ್ಲರೂ ಕೂಡ ಎಲ್ಲ ಇದರಲ್ಲೂ ಕೂಡ ಈ ಥರ ಬೇಗ ಎದ್ದೇಳೋ ಪದ್ಧತಿಗಳು ಇರುತ್ತೆ. ನಾವುಗಳು ಬೇಗ ಎದ್ದು ಸ್ನಾನ ಮಾಡಿ ನಮಾಜ್ ಮಾಡ್ತೀವಿ. ನೀವುಗಳು ಏನು ಮಾಡ್ತೀರಾ? ನೀವು ಕೂಡ ಬೇಗ ಎದ್ದೇಳಿ ಸ್ನಾನ ಗೀನ ಮಾಡಿ ಪೂಜೆ ಮಾಡ್ತೀರಾ. ಅದೇ ವ್ಯತ್ಯಾಸ ಬಿಟ್ಟು ಬೇಗ ಎದ್ದೇಳೋದ್ರಿಂದ ಎಲ್ಲರಿಗೂ ಕೂಡ ಲಾಭ ಇದೆ. ಬೇಗ ಎದ್ದು ನಿಮ್ಮ ನಿಮ್ಮ ಕೆಲಸ ಏನಿದೆ ಅದನ್ನು ಮಾಡ್ಕೊಳ್ಳಿ. ನಾನು ಬೇಗ ಎದ್ದು ಏನು ಮಾಡ್ತೀನಿ ಅಂದರೆ ಸ್ನಾನ ಮಾಡಿ, ಸ್ನಾನ ಆದಮೇಲೆ ಹೊರಗಡೆ ನಾನು ಅಂದರೆ ಬಿಲ್ಡಿಂಗ್ ಇರೋದು ಒಳಗಡೆ ನಾನು ಮೂರು ಅಫ್ಟಿಯರ್ ಮೇಲಿರೋದು, ಅದಕ್ಕೋಸ್ಕರ ಏನು ಮಾಡ್ತೀನಿ ಹೊರಗಡೆ ಲೈಟ್ ಹಾಕಿ ಏನಿದೆ ಕ್ಲೀನಾಗಿ ಕಸ ಗುಡಿಸಿ ಏನು ಒರೆಸ್ಕೋಬೇಕು ಅದನ್ನು ಕ್ಲೀನಾಗಿ ಒರೆಸ್ಕೊತೀನಿ. ನೀರೆಲ್ಲ ಹಾಕಂಗಿಲ್ವಲ್ಲ ಬಿಲ್ಡಿಂಗ್ ಅಲ್ವಾ, ಕೆಳಗಡೆ ಹೋಗಿ ಹೊರಗೂ ಹೋಗುತ್ತೆ ಅಂತ ನಾನು ಏನು ಮಾಡ್ತೀನಿ ಕ್ಲೀನಾಗಿ ಒರೆಸ್ಬಿಟ್ಟು ಬಂದು ಒಳಗಡೆ ಏನಿದೆ ಅಂದರೆ ನೈಟ್ ಎಲ್ಲ ಕ್ಲೀನ್ ಮಾಡಿ ಇಟ್ಟಿರ್ತೀನಿ. ಅದಕ್ಕೋಸ್ಕರ ಬೆ ಅಡುಗೆ ಮನೇಲಿ ಏನೂ ಕೆಲಸ ಇರಲ್ಲ. ಎದ್ದು ನಾನು ನಮಾಜ್ ಮಾಡ್ಕೋತೀನಿ. ನಮಾಜ್ ಮಾಡೋದ್ರಿಂದ ತುಂಬಾ ಏನೋ ಒಂದು ಮೈಂಡ್ಗೆ ಫ್ರೀಯಾಗಿ ಫ್ರೀಯಾಗಿರುತ್ತೆ ಮೈಂಡೆಲ್ಲ, ಅಷ್ಟು ಖುಷಿ ಪಡುತ್ತೆ. ನೀವೆಲ್ಲ ಏನು ಮಾಡಬೇಕು ಅಂದರೆ ಪೂಜೆ ಮಾಡಿ, ಏನು ನೀವು ಗಂಧದ ಕಡ್ಡಿ ಹಚ್ಚಿ ನೀವು ದೀಪ ಹಚ್ಚಿ ಏನು ಮಾಡ್ತೀರಾ ಮಾಮೂಲಿ ನಿಮ್ಮ ರೋಟೀನ್ ಅದನ್ನು ನೀವು ಮಾಡ್ಕೊಳ್ಳಿ. ನನ್ನ ರೋಟೀನ್ ಏನಿದೆ ಅದನ್ನು ನಾನು ಮಾಡ್ಕೋತೀನಿ. ಆವಾಗ ನನಗೆ ತುಂಬಾ ಒಂಥರ ಎನರ್ಜಿ ಬರುತ್ತೆ ಅವತ್ತಿನ ದಿನ. ಅದಾದಮೇಲೆ ಎದ್ದು ನಮಾಜ್ ಮಾಡಿ ಸ್ವಲ್ಪ ಖುರಾನೆಲ್ಲ ಓದು ನನಗೆ ಆವಾಗ ಅದುವರೆಗೂ ಐದೂವರೆ ಆಗೋಗುತ್ತೆ. ಐದೂವರೆ ಆದಮೇಲೆ ಎದ್ದು ನಾನು ಒಂದಿಷ್ಟು ಮೆಟ್ಲನ್ನು ಹತ್ತುತ್ತೀನಿ, ಕೆಳಗಡೆ ಮೇಲೆ ಮೆಟ್ಲು ಹತ್ತಿ ಸ್ವಲ್ಪ ಎಕ್ಸಸೈಸ್ ಆದಂಗೂ ಆಗುತ್ತೆ. ಅದಾದಮೇಲೆ ಬಂದು ಕಾಫಿ ಮಾಡ್ಕೋತೀನಿ. ಬ್ಲ್ಯಾಕ್ ಕಾಫಿ ಆದರೂ ಪರವಾಗಿಲ್ಲ, ಒಂದೊಂದು ದಿನ ಒಂದೊಂದು ಥರ ಮಾಡ್ಕೋತೀನಿ. ಬ್ಲ್ಯಾಕ್ ಕಾಫಿ ಒಂದಿನ ಕಾಫಿ ಆ ಥರ, ಬ್ಲ್ಯಾಕ್ ಟೀ ಆ ಥರ ಏನಿದೆ ಅದನ್ನು ಮಾಡ್ಕೋತೀನಿ. ಮಾಡ್ಕೊಳ್ಳೋದ್ರಿಂದ ದೇಹಕ್ಕೂ ಕೂಡ ಒಳ್ಳೆಯದಾಗುತ್ತೆ, ಸ್ವಲ್ಪ ವೆಯ್ಟ್ ಲಾಸ್ ಕೂಡ ನಾವು ಆಗ್ತೀವಿ. ಅದಾದಮೇಲೆ ತಿಂಡಿ ಪ್ರಿಪೇರ್ ಮಾಡೋಕ್ಕಾಗ್ತೀನಿ. ಮತ್ತು ಅಷ್ಟೆಲ್ಲ ಆದಮೇಲೆ ಮತ್ತೆ ಏನು ಮಾಡ್ತೀನಿ ಅಂದರೆ ಸಂಜೆ ಟೈಮು ಕೂಡ ನಾವು ಮನೆಗೆ ಹಾಗೇ ಮನೆಯೆಲ್ಲ ಕ್ಲೀನ್ ಮಾಡಿ ಕ್ಲೀನಾಗಿ ಕಸ ಎಲ್ಲ ಹೊಡೆದು ಮತ್ತು ಮನೆಯೆಲ್ಲ ಒರೆಸಿ ನಿಮ್ಮ ದೇವ್ರ ಮನೆ ಏನಂತಂತೀರ ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ನೀವು ಕೂಡ ಸಂಜೆ ಟೈಮು ಕೂಡ ದೀಪ ಹಚ್ಚಿ ಗಂಧದ ಕಡ್ಡಿ ಹಚ್ಚಿ. ನಾನೇನು ಮಾಡೋದು ಜಾಸ್ತಿ ಅಂದರೆ ಸಾಂಬ್ರಾಣಿನ ಹಾಕ್ತೀನಿ. ಸಾಂಬ್ರಾಣಿ ಹಾಕೋದ್ರಿಂದ ಮನೆಯಲ್ಲಿ ಯಾವುದೇ ನೆಗೆಟಿವ್ ಎನರ್ಜಿ ಇದ್ದರೂ ಕೂಡ ಹೋಗುತ್ತೆ. ಅದಕ್ಕೋಸ್ಕರ ಸಾಂಬ್ರಾಣಿ ಆದಷ್ಟು ದಿನ ಒಂದೊಂದು ಹಚ್ಚಿದ್ರೂ ಕೂಡ ನಿಮಗೆ ಕಡಿಮೆನೇ ಅಂತ ನಾನು ಹೇಳ್ತೀನಿ. ನಾನು ಬೆಳಗ್ಗೆ ಟೈಮ್ ಹಚ್ಚಲ್ಲ, ಸಂಜೆ ಟೈಮ್ ಹಚ್ತೀನಿ. ಬೆಳಗ್ಗೆ ಟೈಮ್ ಮಾಮೂಲಿ ಗಂಧದ ಕಡ್ಡಿ ಹಚ್ಚಿ ನಾನು ನಮಾಜ್ನ ಮಾಡ್ತೀನಿ.
ಸಂಜೆ ಟೈಮ್ ಬಂದು ನಾನು ಸಾಂಬ್ರಾಣಿನ ಹಾಕ್ತೀನಿ. ನನಗೆ ಒಂದು ಒಳ್ಳೆ ವೈಬ್ ಸಿಗುತ್ತೆ ಮನೆ ಒಳಗಡೆ ಕೂತ್ಕೊಳ್ಳೋಕ್ಕೆ, ಏನೋ ಒಂಥರ ನೆಮ್ಮದಿ. ಎಲ್ಲೋದರೂ ನಮ್ಮ ಮನೆಗೆ ಬಂದು ಬೇಗ ಏನೆಲ್ಲ ಮಾಡಬೇಕು ದಿನನಿತ್ಯದ ಕೆಲಸ ಅದನ್ನು ಮಾಡಿದ್ರೆ ನೆಮ್ಮದಿ ಅನಿಸುತ್ತೆ. ಈ ಥರ ನಾನು ಮಾಡ್ಕೋತೀನಿ. ಈ ಥರ ಮಾಡಿ ನೋಡಿ, ಒಂದು ವಾರ ಮಾಡಿ ನೋಡಿ, ನಿಮ್ಮ ಮನೇಲಿ ಎಷ್ಟು ಪಾಸಿಟಿವ್ ಆಗಿ ಇರ್ತೀರಾ, ಎಷ್ಟು ಮನೇಲಿ ದುಡ್ಡಾಗಲಿ ನೆಮ್ಮದಿ ಆಗಲಿ ಎಷ್ಟು ನಿಲ್ಲಿಸುತ್ತೆ ಅಂತ ನಿಮಗೇನೆ ಗೊತ್ತಾಗುತ್ತೆ. ಒಂದು ಜಸ್ಟ್ ಒಂದು ವಾರ challenge ಮಾಡಿಕೊಂಡು ಈ ಥರ ಮಾಡ್ಕೊಂಡೋಗಿ ನಿಮ್ಗೆ ಖಂಡಿತವಾಗ್ಲೂ ರಿಸಲ್ಟ್ ಸಿಕ್ಕಲೇ ಸಿಗುತ್ತೆ. ಇದಕ್ಕೆ ನಾನು ಗ್ಯಾರಂಟಿ. ಯಾಕೆಂದರೆ ಬೇಗ ಎದ್ದೇಳೋದ್ರಿಂದ ಬ್ರಹ್ಮ ಮುಹೂರ್ತ ಅಂತ ನೀವೇನು ಹೇಳ್ತೀರಿ ಅದನ್ನು ನಾವು ಕೂಡ ಫಜರ್ ಅಂತ ಹೇಳ್ತೀವಿ. ಆ ಟೈಮಲ್ಲಿ ನಾವು ಎದ್ದು ಏನು ಮಾಡಬೇಕು ಅದನ್ನು ಮಾಡಿದ್ರೆ, ನಾವು ಪೂಜೆ ಆಗಲಿ ಇಲ್ಲ ನಮಾಜ್ ಆಗಲಿ ಏನೋ ಒಂದು ಮಾಡೋದ್ರಿಂದ ನಮ್ಮ ಮನೆಗಳಲ್ಲಿ ಪಾಸಿಟಿವ್ ಉಂಟಾಗುತ್ತದೆ. ಆದ್ದರಿಂದ ನಮಗೆ ಯಾವುದೇ ಕಷ್ಟಗಳು ಕೂಡ ಬರಲ್ಲ. ಎಷ್ಟೇ ಕಷ್ಟ ಇದ್ದರೂ ಕೂಡ ದೂರ ಆಗುತ್ತೆ. ಎಷ್ಟೇ ಮನೇಲಿ ಜಗಳ ಆಗಲಿ, ಏನೋ ಮನಸ್ತಾಪ ಆಗಲಿ, ಏನೇ ಆದರೂ ಕೂಡ ಅದೆಲ್ಲ ಬರಲ್ಲ. ಯಾಕೆಂದರೆ ಬೇಗ ಎದ್ದು ಎಲ್ಲ ಕೆಲಸ ಮಾಡಿರ್ತೀವಿ ನಾವು, ಜಗಳ ಅನ್ನೋದು ಇರಲ್ಲ. ಇವಾಗ ಲೇಟಾಗಿ ಎದ್ದೇಳಿ ತಿಂಡಿ ಲೇಟಾಗಾಯಿತು, ಬೇಗ ಎದ್ದೇಳಿಲ್ಲ, ಲೇಟ್ ಆಯಿತು, ಹೊರಗಡೆ ಆಫೀಸ್ ಹೋಗೋಕೆ ಲೇಟ್ ಆಯಿತು, ಸ್ಕೂಲ್ ಹೋಗೋಕೆ ಲೇಟ್ ಆಯಿತು ಅಂತ ಬೆಳಗ್ಗೆನೇ ಜಗಳ ಸ್ಟಾರ್ಟ್ ಆಗುತ್ತೆ. ಆದರೆ ಬೇಗ ಎದ್ದೋ ಎದ್ದೆ ಎದ್ದೇಳಿದ್ರೆ ಯಾವುದೇ ರೀತಿ ಜಗಳದಿಂದ ಸ್ಟಾರ್ಟ್ ಆಗಲ್ಲ. ಒಳ್ಳೆ ಮನಸ್ಸಿಂದ ನಾವು ಪೂಜೆ ಆಗಲಿ ನಮಾಜ್ ಆಗಲಿ ಮಾಡಿಕೊಂಡು ಒಳ್ಳೆ ಮನಸ್ಸಿಂದ ನಾವು ಇರೋದ್ರಿಂದ ಸಂಜೆವರೆಗೂ ಅದೇ ವೈಬಲ್ಲಿ ನಾವು ಇರ್ತೀವಿ. ಈಗ ಅವ್ರಿವ್ರು ಮಾತಾಡಿಕೊಂಡು ನಾವು ಟೈಮ್ ಪಾಸ್ ಮಾಡಿಕೊಂಡು ಇರೋದ್ರಿಂದ ಈ ಥರ ನಮ್ಮನೆ ಕೆಲಸಗಳನ್ನ ಮಾಡಿಕೊಂಡು ನಾವು ಮನೆ ಕೆಲಸನ ಮನೇನ ಕ್ಲೀನಾಗಿ ಇಟ್ಕೊಂಡು ನಮ್ಮ ಮನಸ್ಸನ್ನು ಕ್ಲೀನಾಗಿ ಇಟ್ಕೊಂಡು ಹೋಗೋದ್ರಿಂದ ಎಲ್ಲರಿಗೂ ಕೂಡ ನೆಮ್ಮದಿನೂ ಸಿಗುತ್ತೆ, ಎಲ್ಲರಿಗಿಂತ ಹೆಚ್ಚು ನಮಗೂ ಕೂಡ ನೆಮ್ಮದಿ ಸಿಗುತ್ತೆ. ಈ ಥರ ಒಂದು ಸತಿ ಟ್ರೈ ಮಾಡಿ ನಿಮಗೆ ಗೊತ್ತಾಗುತ್ತೆ ಮನಿ ಸೇವಿಂಗ್ ಯಾಕಾಗಲ್ಲ, ಮನಿ ಸೇವಿಂಗಲ್ಲಿ ಮನೇಲಿ ದುಡ್ಡು ಯಾಕೆ ನಿಲ್ಲಲ್ಲ ಅನ್ನೋದು ನೀವೇ ವ್ಯತ್ಯಾಸ ಗೊತ್ತಾಗುತ್ತೆ ನಿಮಗೇನೆ, ಓಕೆನಾ? ದುಡ್ಡು ಕೂಡ ಹಾಗೆಯೇ savings ಹಾಗೆ savings ಆಗಲಿ ಅಂದರೆ ಅದಾಗಿ ಅದಾಗಲ್ಲ. ದಿನನಿತ್ಯದ ಕೆಲಸದಲ್ಲಿ ಅದು savings ಒಂದು ಕೆಲಸ ಅಂತ ಅಂದ್ಕೊಂಡು ನೀವು savings ಮಾಡೋದನ್ನ ಮುಂದುವರಿಸಿ. ದಿನಾ ಒಂದು ನೂರು ರೂಪಾಯಿ ಆಗಲಿ ಸೇವಿಂಗ್ಸ್ನ ಮಾಡಿ, ಆವಾಗ ನಿಮಗೆ savings ಅನ್ನೋದು ಜಾಸ್ತಿ ಆಗುತ್ತೆ. ಒಂದು ಸತಿ savings ಮಾಡೋದ್ರಿಂದ ನೀವು ಅದನ್ನೇ ಅಭ್ಯಾಸ ಆಗಿ ಮುಂದೆ ಮುಂದೆ ಹೆಚ್ಚು ಹೆಚ್ಚು ಸೇವಿಂಗ್ಸ್ನ ಮಾಡ್ತೀರಾ. ಇನ್ನೂ ಒಂದು ಬೇರೆ ವಿಡಿಯೋದೊಂದಿಗೆ ಬರ್ತೀನಿ ನಾಳೆ. Take care, bye bye. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್.